ಇನ್ನೊಂದು ಜರ ಹತ್ತ ಹೊಡಿಬೇಕಂತ. ಏ ತೋಟ ಅರವಟ್ಟೈತನಪ್ಪ, ಎಲ್ಲ ಥರ ಎಲ್ಲ ಮಾಡಿ ಎಟ್ರ ಗುದ್ದಾಡಿದ್ರಿ ನಮಗೆ ನೀವು.
ಏನು ನಾನು ಗೊತ್ತಾಡ್ತೀನಿ?
ಮತ್ತು ಇವೆಲ್ಲ ನಮ್ಮ ತೋಟ ಸುಮ್ಮನೆ ಹಾಕದನ್ರಿ ಇದು?
ಮತ್ತು ಒಬ್ಬ ಮನುಷ್ಯ ಅದಾನ.
ಇದ್ರು ಮತ್ತು ನೀವು ಕಂಟ್ರೋಲ್ ಮಾಡೋದು ಹೇಳ್ರಿ.
ಕಂಟ್ರೋಲ್ ಅದೇನು ಮಾಡೋದು ಅಲ್ಲಿ?
ಇಲ್ಲ, ಕಂಟ್ರೋಲ್ ಮಾಡೋದು ಏನದ ಇದ್ರಾಗ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮದೀರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ಇವತ್ತೇನಪ್ಪ ಅಂದ್ರೆ ಅಗ್ರಿಕಲ್ ಆಫೀಸಿಗೆ ಬಂದೆ ನೋಡ್ರಿ ಫ್ರೆಂಡ್ಸ. ಸ್ಪ್ರಿಂಕ್ಲರ್ ಪೈಪ್ ಬಂದಾವು, ಅದಕ್ಕೆ ನಾವು ಅಗ್ರಿಕಲ್ ಆಫೀಸ್ಗೆ ಪೈಪ್ ಒಯ್ಯಕ್ಕೆ ಬಂದೇವು ನೋಡ್ರಿ. ಸ್ಪ್ರಿಂಕ್ಲರ್ ಪೈಪ ನೋಡ್ರಿ ಎಷ್ಟು ಹಾಕೊಂಡು ಬಂದಾವು ಸ್ಪ್ರಿಂಕ್ಲರ್ ಪೈಪ್ಗಳು. ಎಲ್ಲ ರೈತರು ತೊಗೊಂಡು ಹೋಗ್ಲಾಕತ್ತಾರ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಪೈಪ್ ಅಂತೂ ಲೆಕ್ಕ ಇಲ್ಲಷ್ಟು ಬಂದ್ಬಿಟ್ಟವ್ರಿ. ನೋಡ್ರಿ ಫ್ರೆಂಡ್ಸ, ಎಲ್ಲ ಎಷ್ಟು ಮಂದಿ ಒಯ್ಯಾಕತ್ತಾರ ನೋಡ್ರಿ ಫ್ರೆಂಡ್ಸ. ನಾವು ಹೇರಾಕತ್ತೇವೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಎಷ್ಟು ಪೈಪ್ ಬಂದಾವ ಅನ್ನೋದು ಲೆಕ್ಕನೇ ಇಲ್ಲ. ನಾವು ಎಷ್ಟು ತೊಗೊಂಡು ಹೋಗ್ಲಾಕ ಬಂದೇವಪ್ಪ ಅಂದ್ರೆ ನಮಗೆ 3 ಸೆಟ್ ಬಂದಾವ ನೋಡ್ರಿ ಫ್ರೆಂಡ್ಸ. 3 ಸೆಟ್ ಅಂದ್ರೆ ಒಬ್ಬೊಬ್ರಿಗೆ 30 ಪೈಪ್ ಬರ್ತಾವೆ ನೋಡ್ರಿ ಫ್ರೆಂಡ್ಸ. 30 ಅಂದ್ರೆ 90 ಪೈಪ್ ತೊಗೊಂಬರಕ್ಕೆ ಬಂದೇವು ನೋಡ್ರಿ ಫ್ರೆಂಡ್ಸ. ನಾವು ಈಗ 90 ಪೈಪ ಒಂದು ಆಟೋದಾಗ ಹೇರ್ಯಾವ ನೋಡ್ರಿ ಫ್ರೆಂಡ್ಸ. ಈಗೆಲ್ಲ ರೆಡಿ ಮಾಡಿ ನಿಂದ್ರಿಸ್ಯಾವ ನೋಡ್ರಿ ಫ್ರೆಂಡ್ಸ.
ಏನು ನಾನು ಗೊತ್ತಾಡ್ತೀನಿ?
ನೋಡ್ರಿ ಫ್ರೆಂಡ್ಸ್, ಈಗ ನಾವೆಲ್ಲ ಪೈಪ್ ಹೇರ್ಕೊಂಡು
ಮತ್ತು ಇವೆಲ್ಲ ನಮ್ಮ ತೋಟ ಸುಮ್ಮನೆ ಹಾಕದನ್ರಿ ಇದು?
ಮತ್ತು ಒಬ್ಬ ಮನುಷ್ಯ ಅದಾನ.
ತೋಟಕ್ಕೆ ಬಂದೇವು ನೋಡ್ರಿ ಫ್ರೆಂಡ್ಸ. ತೋಟದಾಗ ಇಳಕತ್ತೇವೆ ನೋಡ್ರಿ.
ಇದ್ರು ಮತ್ತು ನೀವು ಕಂಟ್ರೋಲ್ ಮಾಡೋದು ಹೇಳ್ರಿ.
ಕಂಟ್ರೋಲ್ ಅದೇನು ಮಾಡೋದು ಅಲ್ಲಿ?
ನೋಡ್ರಿ ಫ್ರೆಂಡ್ಸ, ಎಷ್ಟು ಪೈಪ್ಗಳು ತಂದೇವು ಅನ್ನೋದು ನೋಡ್ರಿ.
ಇಲ್ಲ, ಕಂಟ್ರೋಲ್ ಮಾಡೋದು ಏನದ ಇದ್ರಾಗ?
ಅದು ಗೊತ್ತಿಲ್ಲ.
ಅಲ್ಲಿ ಉಚ್ಚಿಲ್ಪ, ಇದು ತಳಗಿನ ಉಚ್ಚಿಲ್ಲ, ಮ್ಯಾಲಿನ ಒಂದು ಮೂರು ಮೂರು ಬಂಡಲ್ ತೆಗ್ರಿ. ಹಾಂ, ಈ ಕಡೆ ಕೊಟ್ಟು ಬಿಡು ಸಂಗ ಒಳಗೆ.
ನಾ ತಳಗಿನ.
ಕೊಟ್ಟು ಕೊಟ್ಟು ಮ್ಯಾಲಿನ ಬೀಳ್ತಾವ ನೀನು ಒಂದೊಂದು. ಏ ಸಂಗು, ಅದನ್ನ ಏ ಜಗ್ ಬಿಡ್ತೀರಿ.
ಏ ಅದು ಜಗ್ ಬಿಡುತ್ತೆ. ಸಾಂಬಾರ.
ಮ್ಯಾಲಿನ ಬಂಡಲ್ ಬೀಳ್ತಾವ, ಹೊಸ ಬಂಡಲ್ ಬೀಳ್ತಾವ. ನೀವು ಕಾಣ್ತೀವಿ.
ಏ ಜಗ್ ನೋಡು, ಹಂಗೆ ಬರ್ತಾವ ಕಾಲ.
ಮ್ಯಾಲಿನ ಬರಪ್ಪ, ಈಗ ಚಲೋ ಆಯ್ತು ಮ್ಯಾಲಿನ.